ನನ್ನ ಶಾಂತೇಶ್ ನನ್ನ ಹೃದಯ ಗದ್ದುಗೆಯಲ್ಲಿ ನೆಲೆಯೂರು ನಿಂತಿದ್ದಾರೆ. ಆ ನನ್ನ ಶಾಂತೇಶ್ನ ಪ್ರೀತಿ ಪರವಾಗಿ ನನ್ನ ತಂದೆ ಕೂಡ ನಾಳೆನೇ ನನ್ನ ಮದುವೆನ ಸಿದ್ಧತೆ ಕೂಡ ಮಾಡಿದ್ದಾರೆ. ಶಾಂತೇಶ್, ನಿಮ್ಮಂಥವ್ರನ್ನ ಪ್ರೀತಿಸ್ಬೇಕಾದ್ರೆ ನಾನು ಅದೆಷ್ಟು ಪುಣ್ಯ ಮಾಡಿದ್ನೋ ಏನೋ. ನಿಜವಾಗ್ಲೂ ನನ್ನ ಶಾಂತೇಶ್ ಶಾಂತಮೂರ್ತಿ ಇದ್ದ ಹಾಗೆ ಅವರನ್ನ ಬಿಟ್ಟಿರೋಕೆ ಈ ನನ್ನ ಮನಸ್ಸು ಒಪ್ಪೋದೇ ಇಲ್ಲ. ಒಂದು ಕ್ಷಣ ಕೂಡ ಅವ್ರನ್ನ ನೋಡದೆ ಇದ್ರೆ ಈ ನನ್ನ ಮನಸ್ಸು ನಿಲ್ಲೋದೇ ಇಲ್ಲ. I love you Shantesh, I love you.
Mugila malligeyo ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ. ಮುಗಿಲ ಮಲ್ಲಿಗೆ ಗಗನದ ತಾರೆಯೋ, ಮುಗಿಲ ಮಲ್ಲಿಗೆ ಗಗನದ ತಾರೆಯೋ, ನಿನ್ನ ಸ್ನೇಹ ನಿನ್ನ ಮೋಹ ಕನಸಿನ ಸಿರಿಯೋ, ಕನಸಿನ ಸಿರಿಯೋ. ಮುಗಿಲ
ನನ್ನ
ಗೆಳತಿ ಬೆರಗಾದಿ. ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ.
ಓಹೋ, ರಾಯರ ಲಕ್ಷ್ಮಣ ರಾಯರ ಏಕೈಕ ಮಾತ್ರ ಪುತ್ರಿ. ಗಡಿಬಿಡಿಯಲ್ಲಿ ಏನೋ ಹುಡುಕುತ್ತಿರುವಂತೆ ಕಾಣ್ತಿದೆಯಲ್ಲ. ಮನೆಯಲ್ಲಿ ನಿಮ್ಮ ತಂದೆಯವರು ಇಲ್ಲ ತಾನೆ?
ಓ ಪ್ರತಾಪ್, ಬನ್ನಿ ಬನ್ನಿ. ನಮ್ಮ ತಂದೆಯವ್ರ ಮನೆ ಇಲ್ಲ, ತಮ್ಮ ಸ್ನೇಹಿತರಿಗೆ ವೆಡ್ಡಿಂಗ್ ಕಾರ್ಡ್ ಕೊಡ್ಬೇಕಂತ ಹೋಗಿದ್ದಾರೆ. ಅದಿರ್ಲಿ, ನೀವು ಕೂಡ ಸರಿಯಾದ ಸಮಯಕ್ಕೆ ಬಂದಿದ್ದೀರಾ. ನಾಳೆ ನನ್ನ ಮದುವೆ ಇದೆ, ತಾವು ಕೂಡ ತಪ್ಪದೇ ಬರ್ಬೇಕು.
ಅವಶ್ಯವಾಗಿ ಬರ್ತೀನಿ. ಹಾಗೆ ಹೃದಯ ತುಂಬಿ ಆನಂದದಿಂದ ಶುಭ ಹಾರೈಸುತ್ತೇನೆ. ಹೋಗ್ಲಿ ಬಿಡು ಪದ್ಮ, ಮುಖ್ಯವಾದ ಕೆಲಸಕ್ಕೆಂದು ನಿಮ್ಮ ತಂದೆಯವರು ಕಾಣಲು ಬಂದಿದ್ದೆ. ಅವರೇ ಮನೆಯಲ್ಲಿಲ್ಲದಂದಾಗ ಈ ಪ್ರತಾಪನ ಪ್ರಥಮ ಪ್ರಯೋಗ ಯಶಸ್ವಿಯಾಗುವುದರಲ್ಲಿ ಸಂದೇಹವೇ ಇಲ್ಲ.
ಅಂದ್ರೆ ಏನ್ ನಿಮ್ ಮಾತಿನ ಅರ್ಥ? ತುಂಬಾ ವಿಚಿತ್ರವಾಗಿದೆಯಲ್ಲ ನೀವು ಮಾತನಾಡ್ತಾರೋ ರೀತಿ.
ನಿಜ ಪದ್ಮ, ನಿಮ್ಮ ಮಾತು ಸದ್ಯ ನಡೆಯುವುದೆಲ್ಲವೋ ವಿಚಿತ್ರ. ನೀನೊಬ್ಬ ಮುಖ್ಯ ನ್ಯಾಯಾಧೀಶನೊಬ್ಬಳೇ ಒಬ್ಬ ಮಗಳಾಗಿ ತಂದೆಯ ಪ್ರೀತಿಗೆ ಪಾತ್ರಳಾಗಿದ್ದಿ. ಹಾಗೆ ಇಂಥ ಸುಂದರವಾದ ನಂದನವನವಾಗಿದ್ದ ಅರಮನೆಯಲ್ಲಿ ವಸಂತ ಮಾಸದ ನವಿಲು ತನ್ನಿಚ್ಛೆಯಂತೆ ನರ್ತಿಸಿ ಆನಂದಿಸಿ ಕಾಲ ಕಳೆಯುವಂತೆ ನಿನ್ನ ಜೀವನವಿತ್ತು. ಆದರೇನು ಮಾಡುವುದು, ನಿನ್ನ ದುರಾದೃಷ್ಟ. ನಿನ್ನ ತಂದೆ ಮಾಡಿದ ಒಂದೇ ಒಂದು ತಪ್ಪಿಗಾಗಿ ನನ್ನ ಕಾಮದಾಗ್ನಿಯಲ್ಲಿ ಬಿದ್ದು ನಿನ್ನ ಶೀಲ ಸುಟ್ಟು ಬಣಿವೆ ಅವಸ್ಥೆ ಅಂತಾಗಬೇಕಾಗಿದೆ ಈ ನಿನ್ನ ಜೀವನದ.
ಅಂದ್ರೆ ನನ್ನ ತಂದೆ ಮಾಡಿದ ತಪ್ಪಿಗೆ ನಾನ್ ಶಿಕ್ಷೆ ಅನುಭವಿಸ್ಬೇಕೆ? ಇದು ಯಾವ ನ್ಯಾಯ? ನಮ್ಮ ತಂದೆ ನಿಮ್ಗೆ ದ್ರೋಹ ಮಾಡಿದ್ರೆ ರೇಗೆ ಹೋಗಿ ಅವ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳಿ. ಹಾಗೆ ಮಾಡಿದ್ರ ಅಂತಾರೆ ನಿಮ್ಗೆ ಗಂಡಸು ಅಂತ. ಅದನ್ನ ಬಿಟ್ಟು ಯಾರ ಮನೇಲಿ ಒಂಟಿ ಹೆಣ್ಣು ಸಿಕ್ಕಳು ಅಂತ ಮೈ ಮೇಲೇನಾದ್ರೂ ರೇಗಿ ಬಂದ್ರೆ ನಿನ್ನ ಸ್ಥಿತಿ ಗಂಭೀರವಾದಿತು, ಹುಷಾರ್.
ಪ್ರಥಮದಲ್ಲಿಯೇ ಇಷ್ಟು ಕೋಪಿಸಿಕೊಂಡರೆ ಹೇಗೆ ನನ್ನ ಚಿನ್ನ? ನೀನು ಹೇಳಿದ ಹಾಗೆ ಯಾರು ಇಲ್ಲದ ಸಮಯ ಸಾಧಿಸಿ ನಾ ಬಂದದ್ದು ಶುದ್ಧ ತಪ್ಪೆಂದು ನಿನ್ನ ಭಾವನೆ. ಆದರೆ ನಾನು ಈ ರಾತ್ರಿಯನ್ನು ಸಮಯವನ್ನು ಸಾಧಿಸಿದ್ದರೆ ನಾಳೆ ನೀನು ಶಾಂತೇಶನ ಸತಿ ಸ್ಥಾನ ತುಂಬುವಿ. ಅದಕ್ಕೂ ಪೂರ್ವದಲ್ಲಿಯೇ ಇಂದಿನ ರಾತ್ರಿಯೇ ನಿನಗೆ ಪ್ರಥಮ ರಾತ್ರಿ. ಅದು ಈ ಪ್ರತಾಪನ ಹೂಮಂಚದಲ್ಲಿ.
ಪ್ರತಾಪ್, ಥು, ಇಂಥ ಹೊಲಸು ಮಾತನಾಡೋಕೆ ನಾಚಿಕೆ ಆಗೋದಿಲ್ಲ ನಿನ್ನ ಜನ್ಮಕ್ಕೆ. ನೋಡು, ನನ್ನ ಶಾಂತೇಶ್ ದೇವಮೂರ್ತಿ, ಅವರ ಕೈ ಹಿಡಿಯುವ ಸತಿ ನಾನು. ನನ್ನ ಶಾಂತೇಶನ ಕಿವಿಗೆ ಏನಾದ್ರೂ ಈ ಶಬ್ದ ಬಿದ್ದಿದ್ದೇ ಆಗಿದ್ರೆ ನಿನ್ನ ದೇಹವನ್ನು ಸೀಳಿ ರಕ್ತವನ್ನೇ ಕುಡಿದು ಬಿಡ್ತಾ ಇದ್ದ. ಆದ್ರೂ ನಾನು ಈಗ ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಮರ್ಯಾದೆ ಕೊಟ್ಟು ಹೇಳ್ತಾ ಇದ್ದೀನಿ, ಮೊದಲು ಹೊರಟು ಹೋಗಿಲ್ಲಿಂದ.
ಮರ್ಯಾದೆ ಅದು ನಿನ್ನಿಂದ ನನಗೆ ಮರ್ಯಾದೆ. ಹಾ, ಹೊರಟು ಹೋಗುತ್ತೇನೆ. ಈಗಲ್ಲ, ನನ್ನಾಸೆ ತೀರಿದ ಮೇಲೆ. ನೋಡು ಪದ್ಮ, ನಾನು ನಿನಗೆ ಸೌಮ್ಯವಾಗಿ ಹೇಳ್ತೀನಿ, ನೀನಾಗಿ ಸುಮ್ಮನೆ ಬಂದು ಇಂದು ನನ್ನವಳಾದರೆ ಸರಿ, ಇಲ್ಲವಾದರೆ ಬಲಾತ್ಕಾರದ ಪ್ರಯೋಗ ಮಾಡಬೇಕಾಗುತ್ತದೆ. ಜೋಕೆ.
ಹುಚ್ಚು ನಾಯಿ ಹಾಗೆ ಕಚ್ಚಲು ಬಂದ್ರೆ ನಿನ್ನ ಹಲ್ಲು ಕೀಳುವ 1000 ಜನ ತುಂಬಿದ್ದಾರೆ ಇಲ್ಲಿ.
ನಿನ್ನ ಆಟ ನನ್ನ ಮುಂದೆ ಏನು ನಡೆಯೋದಿಲ್ಲ. ನೀನು ಬಾ ಅಂದಕ್ಷಣ ಬಂದು ನಿನಗೆ ಸಲಹಾಸಿ ಸುಖ ಕೊಡೋಕೆ ನಾನಿನ್ನ ವೇಷ ಸ್ಥಾನಕ್ಕೆ ಇಳಿದಿಲ್ಲ. ಏ, ತಿಳಿದುಕೊಳ್ಳೋ ಪಶುವೇ.
ನೀನೊಬ್ಬಳು ವೇಶ್ಯೆಯಾಗಿದ್ದರೆ ಇಷ್ಟು ವಿಷಯ ಬೆಳೆಸುವ ಅವಶ್ಯಕತೆ ಆದರೂ ಏನಿತ್ತು? ನಿನ್ನ ಎತ್ತರದಷ್ಟು ಹಣವನ್ನು ಸುರುವಿ ನನ್ನ ಅರಮನೆಯ ಬಾಗಿಲಿಗೆ ಕರೆಸಿಕೊಳ್ಳುತ್ತಿದ್ದೆ. ಆದರೆ ಏನು ಮಾಡುವುದು? ನೀನು ಇದೀಗ ಅರಳಿ ನಿಂತ ಸಂಪಿಗೆ ಕೆಂಪು ತುಂಬಿದ ಈ ನಿನ್ನ ಕೆನ್ನೆಗೆ ಮುತ್ತಿನ ಮಳೆಗರಿಯಲು ಆತರಿತ್ತಿವೆ ನನ್ನ ದಂತ ಪಂಕ್ತಿಗಳು. ಪದ್ಮ, ಪದ್ಮ ಹೆಸರು ಪದ್ಮ, ಹೆಸರಿಗೆ ತಕ್ಕ ಹಾಗೆ ನೀನು ಸುಂದರಿಯೂ ಹೌದು. ಎಂದು ಈ ಮನ್ಮಥನ ಮನ ತಣಿಸಿ ತೀರಿಸಿದರೆ ಸಾಕು. ನೀ ಕೇಳಿದ್ದನ್ನೇ ಕಾಣಿಕೆ ಕೊಡಲು ನಾನು ಸಿದ್ಧನಿದ್ದೇನೆ.
ಎಲ್ಲ ಹುಚ್ಚ. ಅಂಧಕನ ಕಣ್ಣಿಗೆ ರತ್ನದ ರಾಶಿ ಇದ್ರೂ ಕೂಡ ಅವನ ಪಾಲಿಗೆ ಅದು ಶೂನ್ಯವಿದ್ದ ಹಾಗೆ. ನಿನ್ನ ರತ್ನದ ಆಸೆಗೆ ಆಸೆ ಪಡುವ ಹೇಸಿ ಹೆಣ್ಣಂತೂ ನಾನು ಅಲ್ಲವೇ ಅಲ್ಲ. ನೋಡು, ನಿನಗೆ ದಮ್ಮಯ್ಯ ಅಂತೀನಿ, ಕೊನೆಯದಾಗಿ ಹೇಳ್ತೀನಿ, ದಯವಿಟ್ಟು ನನ್ನ ಬಾಳಿಗೆ ವಿಷ ಬೆರೆಸುವ ಹಂತಕನಾಗ್ಬೇಡ. ದಯವಿಟ್ಟು ಹೊರಟು ಹೋಗು ಇಲ್ಲಿಂದ.
ಪದ್ಮ, ನಿನ್ನ ಹಾಗೂ ಶಾಂತೇಶನ ಪ್ರೇಮ ವಿಲಾಸಕ್ಕೆ ಕತ್ತರಿ ನಿಕ್ಕುವುದೇ ನನ್ನ ಗುರಿ. ಹದ್ದು ಮೀರಿದ ನನ್ನ ಪ್ರೇಮಕ್ಕೆ ಕದ್ದು ಕಾಮನಾಟವಾಡಲು ನಾ ಬಂದಿರುವೆ. ನಿನ್ನ ಒಲವು ಬಯಸಿ ನೀ ಕಟ್ಟಿದ ಕನಸು ನನಸಾಗಲು ಈ ಜನ್ಮದಲ್ಲಿಯೇ ಸಾಧ್ಯವಿಲ್ಲ. ನೀ ಎಷ್ಟಿದ್ದರೂ ನಾನು ಮುಟ್ಟಿದ ಮಡಿಕೆ ಈ ಮನೆಯಲ್ಲಿಯೇ ಕೂಡಬೇಕು. ಇದೇ ಈ ಪ್ರತಾಪನ ಛಲ. ಅರ್ಥವಾಯ್ತೇ?
ಪ್ರತಾಪ್, ದೇವರ ಪೂಜೆಗೆಂದು ಎಡೆಯನ್ನು ಸಿದ್ಧ ಮಾಡಿದ್ರೆ ಆ ಎಡೆಯನ್ನ ಬೀದಿಲಿ ಹೋಗುವ ನಾಯಿ ಮುಟ್ಟಿದ್ರೆ ಆ ಎಡೆ ದೇವರಿಗೂ ಸಲ್ಲದು, ಮಾನವ ಉಣ್ಣಲೂ ಬಾರದು. ನೀನೇನಾದ್ರೂ ಆ ಕೆಲಸ ಮಾಡುದು ನಿಜವಾದ್ರೆ ಹಾಗಾಗುತ್ತೆ ನನ್ನ ಸ್ಥಿತಿ. ನೋಡು, ಅಮಾಯಕ ಹೆಣ್ಣಿನ ಮಾನಭಂಗ ಮಾಡೋದು ಒಂದೇ, ಹೆತ್ತ ತಾಯಿಯ ಕತ್ತು ಹೆಚ್ಚುಕೊಳ್ಳೋದು ಒಂದೇ.
ನಿನ್ನ ವೇದಾಂತ ಕಟ್ಟುಕತೆ ನನಗೆ ಬೇಕಾಗಿಲ್ಲ.
ಪದ್ಮ, ಈ ಪ್ರತಾಪನ ಪ್ರಾಣ ಹೋದರೂ ಚಿಂತೆ ಇಲ್ಲ. ಬಣ್ಣ ತೊಟ್ಟ ಮೇಲೆ ತೀರವಾಯಿತು ನನ್ನ ಆಶಯ ಒರೆಯ ಬಾಣ. ನಿನ್ನ ಅದರ ಅಮೃತದ ಮೇಲೆ ಅರವಿ ಇಂಗಿಸಿಕೊಳ್ಳುವೆ ನನ್ನ ಕಾಮ ಪೆತ್ತ. ಬಾ ಸುಂದರಿ, ಸಮ್ಮಿಲನ ಸಂಜೆಗಾಗಿ ಅಲ್ಲಿ ಹಿಂಜರಿಯಬೇಡ. ನಮ್ಮೀರ್ವರ ಬಿಗಿದಪ್ಪಿಗೆಯಲ್ಲಿ ಮುಗಿದು ಹೋಗಲಿ ಇಂದು ಶುಭರಾತ್ರಿ. ಬಾ ರಂಗಿನ ರತಿಯೇ, ರತಿ ಕ್ರೀಡೆ.
ಸರಿಯಾಚೆ ದೂರ ಸರಿದು ನಿಂತು ಹೋಗೋ ನಾಯಿ. ಕಾಮ ತುಂಬಿದ ಕಣ್ಣಿಗೆ ಜಗತ್ತೇ ಕತ್ತಲಾಗಿ ಕಾಣೋದು ಸಹಜ. ಹಾಗಂತ ನನ್ನ ತಂದೆ ಮೇಲೆ ಸೇಡಿಗಾಗಿ ಹೆಣ್ಣಿನ ಮಾನ ಭಂಗ ಮಾಡಲು ನಿಂತಿದೆಯಲ್ಲ, ನೀನೊಬ್ಬ ಗಂಡಸ. ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ ನೋಡು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ನನ್ನ ಪಾಲಿಗೆ ನೀನೇನಾದ್ರೂ ಕಾಮುಕನಾಗಿ ಬಂದ್ರೆ ನಿನ್ನಂಥವ್ರಿಗೆ ಮಾರಿ ಮರ್ಯಾದೆ ಇಲ್ಲ. ಏ ಬಾರ ಗಂಡಸಾಗಿ.
ಸಾಕು ಬಾಯಿ ಮುಚ್ಚು ಗಯ್ಯಾಳಿ. ಹೆಚ್ಚಿಗೆ ಮಾತನಾಡಿದ್ರೆ ನಿನ್ನ ನಾಲಿಗೆ ಕೇಳಿಬಿಡುವೆನು. ವಿನಯದಿಂದ ಮಾತನಾಡಿದ್ರೇನು ಪ್ರಯೋಜನವಿಲ್ಲವೆಂದು ನನಗೀಗ ಅರ್ಥವಾಯಿತು. ಗಂಡಸಿನ ಮೀಸೆ ತನಕ ಮಾತನಾಡುವ ಬಣ್ಣ ಎಣ್ಣೆ ತುಂಬಿ ನಿಂತ ಈ ನಿನ್ನ ಯೌವನದ ಮೈಸುಖವನ್ನು ಉಣ್ಣಲು ಅದಾವ ಗಂಡಿಂದ ಸರಿತಾನೆ.
ನಾನು ಸತ್ತರೂ ಚಿಂತೆ ಇಲ್ಲ, ಈ ನನ್ನ ದೇಹ ಮಾತ್ರ ಎಂದಿದ್ರು ನನ್ನ ಶಾಂತೇಶ್ವರಿಗೆ ಮಾತ್ರ ಮೀಸಲು ಹೊರತು ನಿನ್ನಂಥ ಪಾಪಿಗಲ್ಲ. ಕೊನೆದಾಗಿ ಹೇಳ್ತಾ ಇದ್ದೀನಿ, ನನ್ನ ಬಿಟ್ಬಿಡು. ಇಲ್ಲಿ ಹೋದ್ರೆ ನಿನ್ನ ಪಾಲಿನ ರುದ್ರ ಕಾಳಿ, ನಿನ್ನ ಪಾಲಿನ ರಣಚಂಡಿ ನಾನು ಹೋಗಿ ನನ್ನ ರಕ್ತ ಕುಡಿಯುವೆ. ಸುಮ್ಮನೆ ಹೊರಟು ಹೋಗೋ ಇಲ್ಲಿಂದ.
ಪದ್ಮ, ಬರೀ ಬಾಯಿ ಮಾತಿನಲ್ಲಿ ಚಂಡಿ ಚಾಮುಂಡಿಯಾಗಿ ವರ್ತಿಸುವ ಇದಕ್ಕೆಂದು ಹಿಂಜರಿದು ಕಾಲೆಲ್ಲ ನಾನು ಚಂಡನಾಗಿ ಬಂದಿಲ್ಲ. ನಾನು ಮನಸ್ಸು ಮಾಡಿದರೆ ನಿನ್ನಂತ ಸಾವಿರಾರು ತರುಣಿಯರನ್ನು ತಂದು ಸಾಲಾಗಿ ನಿಲ್ಲಿಸಬಹುದಾಗಿತ್ತು. ಆದರೇನು ಮಾಡೋದು? ನನ್ನ ಆತ್ಮದಲ್ಲಿ ಅಡಗಿದ ನನ್ನ ಸೇಡಿನ ಕಿಡಿ ಆರಬೇಕಾದರೆ, ಇಲ್ಲ ಕೊನೆಗಾಣಿಸಿಕೊಳ್ಳಬೇಕಾದರೆ ನಿನ್ನ ಶೀಲವನ್ನು ಆಳ ಮಾಡದೆ ನನಗೆ ಗತ್ಯಂತರವಿಲ್ಲ.
ನನ್ನ ಕಣ್ಣೆದುರಿನಲ್ಲಿ ನಿತ್ಯ ನೀನು ಕಣ್ಣೀರು ಸುರಿಸುವುದನ್ನು ನಾನು ನೋಡಬೇಕು. ನಿನ್ನ ತಂದೆ ತುಂಬಿದ ಸಭೆಯಲ್ಲಿ ಮರ್ಯಾದೆ ಶೂನ್ಯನಾಗಿ ಮತ್ತೆ ನನ್ನ ಕಾಲಿಗೆ ಬಿದ್ದು ಕ್ಷಮೆ ಯೋಚಿಸಬೇಕು. ಹಾಗೆ ಮಾಡದಿದ್ದರೆ ನಾನು ಹುಟ್ಟಿದಕ್ಕೂ ಏನು ಸಾರ್ಥಕ? ಪದ್ಮ, ನೀನಾಗಿಯೂ ಮಂಚಕ್ಕೆ ಬರುವೆಯೋ ಅಥವಾ ನಾನೇ ನಿನ್ನನ್ನು?
ಬೇಡ ಬೇಡ ಪ್ರತಾಪ್, ನಿನ್ನ ಕೈ ಮುಗಿತೀನಿ, ನಿನಗೆ ದಮ್ಮಯ್ಯ ಅಂತೀನಿ. ನನ್ನ ಶಾಂತೇಶನ ಕೈ ಹಿಡಿದು ಅವರ ಸತಿ ಆಗ್ಬೇಕು ಅಂತ ನೂರಾರು ಕನಸು ಕಂಡಿದ್ದೀನಿ. ನನ್ನ ಬಿಟ್ಬಿಡು ಪ್ರತಾಪ್, ಬೇಕಾದ್ರೆ ನಿನ್ನ ಕಾಲಿಗೆ ಬೀಳ್ತೇನೆ. ಬೇಡ ಪ್ರತಾಪ್, ಬಿಟ್ಬಿಡು.
ವಿನಯದ ಮಾತಿಗೆ ಮಣಿದು ಹೋಗಲು ನಾನೇನು ಬುದ್ಧಿಶೂನ್ಯನಲ್ಲ. ಪದ್ಮ, ನಿನ್ನ ತಂದೆ ಇಲ್ಲದ ಸಮಯ ಸಾಧಿಸಿ ನಾ ಬಂದ ಕಾರ್ಯವನ್ನೆಲ್ಲ ಸಂಪೂರ್ಣವಾಗಿ ನೆರವೇರಿಸಿಕೊಂಡು ಹೋಗುವುದಕ್ಕಾಗಿ ಈ ರಾತ್ರಿ ನಿನಗೆ ಬರ್ಬರ ರಾತ್ರಿ, ಆದರೆ ನನಗೆ ಮಾತ್ರ ಶುಭರಾತ್ರಿ. ನಿನ್ನಂತ ರತಿಯ ಸಂಗಟ ಕಾಮಕ್ರೀಡೆಯನ್ನಾಡಲು ಕೊಂಚ ಕೂಡ ಸಮಯ ಕಳೆಯಬೇಡಿ ಅಂತ ನನ್ನ ಮನ. ಸುಮ್ಮನೆ ಮಾತಿನ ತರ್ಕಕ್ಕೇನು ಪ್ರಯೋಜನವಿಲ್ಲ. ನಿನ್ನನ್ನು ಎತ್ತಿಕೊಂಡು ಒಳಗೆ ಹೋಗಿ ಹಚ್ಚುವೆ ನಿನ್ನ ಕಾಮಕ್ಕೆ ಕೀಚ್ಚ. ಆಸೆ ಪಟ್ಟ ಹಣ್ಣನ್ನು, ಕಣ್ಣಿಟ್ಟ ಹೆಣ್ಣನ್ನು, ಗುರಿಯಿಟ್ಟ ಬೇಟೆಯನ್ನು ಎಂದು ಆಡ್ದು ಬಿಟ್ಟವನಲ್ಲ ಈ ಪ್ರತಾಪ.
ಹೆಣ್ಣಾಗಿ ಹುಟ್ಟುವುದು ಶಾಪವಲ್ಲ,
ಪಾಪಿ, ಕೊನೆಗೂ ನಿನ್ನ ಆಸೆಯನ್ನ ತೀರಿಸಿಕೊಂಡ್ಬಿಟ್ಟಿಲ್ಲ, ಕೊನೆಗೂ ನನ್ನ ಜೀವನ ಹಾಳು ಮಾಡಿಬಿಟ್ಟೆ. ದೇವ್ರೇ, ನಾನು ಯಾರಿಗೆ ಏನ್ ಅನ್ಯಾಯ ಮಾಡಿದ್ದೆ? ನನ್ನ ಶಾಂತೇಶನಿಗೆ ನಾನೇನುತ್ತರ ಹೇಳಿ? ಇಲ್ಲ ಇಲ್ಲ, ಈ ವಿಷಯ ನನ್ನ ತಂದೆಗೆ ತಿಳಿಸಬೇಕೆ? ಏನ್ ಮಾಡ್ಲಿ? ತೂತು ಬಿದ್ದ ಪಾತ್ರೆಯಲ್ಲಿ ತೀರ್ಥ ಹಾಕಿಟ್ರೆ ಆ ತೀರ್ಥ ನಿಲ್ಲಬಹುದೇ? ಇಲ್ಲ. ನನ್ನ ತಂದೆಗೆ ಈ ವಿಷಯ ಹೇಳಿದ್ರೆ ಹೃದಯಾಘಾತದಿಂದ ತಮ್ಮ ಪ್ರಾಣವನ್ನೇ ಬಿಟ್ಬಿಡ್ತಾರೆ. ಹಾಗಾದ್ರೆ ಮೈಲಿಗೆ ಆದ ಈ ನನ್ನ ದೇಹ ನನ್ನ ಶಾಂತೇಶನಿಗೆ ಅರ್ಪಿಸಬೇಕೆ? ಇಲ್ಲ ಇಲ್ಲ ಇಲ್ಲ, ಇದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲ. ಅಯ್ಯೋ, ಏನ್ ಮಾಡ್ಲಿ ನಾನು? ಬದುಕಬೇಕು, ಸಾಯಬೇಕು? ಇಲ್ಲ, ನನ್ನ ಹಾಲು ಬದುಕಬಾರ್ದು, ನನ್ನ ಹಾಲು ಬದುಕಬಾರ್ದು. ಮದುವೆ ಮಂಟಪ ಬೇಡ, ನನಗೆ ಯಾವ ಮದುವೆನೂ ಬೇಡ, ಯಾವ ಮದುವೆ ಮಂಟಪನೂ ಬೇಡ, ಬೇಡ ಬೇಡ.
ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ ನನ್ನಲವೇ ನನ್ನ ಚೆಲುವೆ.